ಈಗ ಕಾಕಿ ಡ್ರೆಸ್ ಹಾಕೊಂಡಿದ್ರಿ, ಇದೇನು ತಮ್ಮ ಸಿಂಬಲ್?
ಒಂದು ವ್ಯವಸ್ಥೆ ಇದೆ, ಒಂದು ಸಿಸ್ಟಮ್ ಇದೆ, ಒಂದು ಅಡ್ಮಿನಿಸ್ಟ್ರೇಷನ್ ಇದೆ. ಅಲ್ಲೆಲ್ಲ IAS, KAS ಈ ತರ ಆಫೀಸರ್ಸ್ಗಳೆಲ್ಲ ಇದ್ದಾರೆ. ಇಲ್ಲಿ ಈ ಸಿಸ್ಟಮ್ ಅಲ್ಲಿ ಒಂದು ವ್ಯವಸ್ಥೆ ನಡೀತಾ ಇದೆ. ಇಲ್ಲಿ ಪ್ರತಿ 5 ವರ್ಷಕ್ಕೆ ಒಂದ್ಸತಿ ಒಂದು ಎಲೆಕ್ಷನ್ ಆಗುತ್ತೆ. ಇಲ್ಲಿ ಒಬ್ಬ ವ್ಯಕ್ತಿನ, ಅಭ್ಯರ್ಥಿನ ಇಲ್ಲಿರೋರೆಲ್ಲ ಸೇರಿ ಏನೋ ರೆಪ್ರೆಸೆಂಟೇಟಿವ್ ಆಗಿ ಕಳಿಸ್ತಾರೆ ಇಲ್ಲಿಗೆ. ಬಟ್ ಇವ್ರಿಗೂ ಇಲ್ಲಿಂದ ಹೋಗಿರೋಂಥ ಅಭ್ಯರ್ಥಿ ಇದಾನಲ್ಲ, ಎಲೆಕ್ಟ್ ಆಗಿರೋಂಥವ್ರಿಗೂ ಒಂದು ಸಂಬಳ ಅಂತ ಫಿಕ್ಸ್ ಮಾಡಿದ್ದಾರೆ. ಅಂದ್ರೆ ಏನರ್ಥ ಅಂದ್ರೆ is A worker, ಕೆಲಸಗಾರ, ಅವ್ನು ಸಂಬಳ ತಗೊಂಡು ಕೆಲಸ ಮಾಡೋದೇ ಇಲ್ಲಿರೋದು ಮೂಲಭೂತವಾದಂಥ ಸತ್ಯ. ಸೊ ಅದಿವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಸಮಾಜ ಸೇವೆ, ಸಮಾಜ ಇದು ಏನೇನೋ ಬೇರೆ ಅರ್ಥಗಳು ತಗೊಂಡು ದುಡ್ಡಿನ ರಾಜಕೀಯ, ಜಾತಿ ರಾಜಕೀಯ, ಈ ತರ ಏನೇನೋ ಆಗ್ಬಿಟ್ಟು ಅದೇನೋ ಇದಾಗಿದೆ.
ಅಲ್ಲ, ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಸಿಸ್ಟಮ್ ಹೀಗೆ ಇರೋದು ಈಗ.
ಹೌದು, ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇ. ಇರೋದೇ ಸಿಸ್ಟಮ್ ಅದು. ವರ್ಕರ್, ನಾನು ಆ ವರ್ಕರ್ ನಂದು ಮತ್ತೆ ಜ್ಞಾಪಿಸ್ತಾ ಇದ್ದೀನಿ ಅಷ್ಟೇ. ನಾವು ಎಲೆಕ್ಟ್ ಮಾಡಿ ಕಳಿಸುವಂತವ್ರು ನಮಗೋಸ್ಕರ ವರ್ಕ್ ಮಾಡಬೇಕು. ಅದು ಕಂಪ್ಲೀಟ್ ಪಾರದರ್ಶಿಕೆ, ಏನೋ ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕತೆಯಿಂದ ಇರಬೇಕು. ಅದಕ್ಕೆ ಈಗಿರುವಂತ ಒಂದು ಟೆಕ್ನಾಲಜಿಲಿ ಮಾಡ್ಬೋದು ಅದನ್ನ. ನಾನು ಹೇಳ್ತಿರೋದು ಇಲ್ಲಿ ಇಷ್ಟು ದುಡ್ಡು ನಿಮ್ಮಿಂದ ಬರ್ತಾ ಇದೆ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲಿ. ಈ ದುಡ್ಡು ಎಲ್ಲ ಸಂಬಳ ಕೊಟ್ಟು ಮಿಗಿಲುವಂತ ದುಡ್ಡನ್ನ ವಾಪಸ್ ಕಳಿಸ್ಬೇಕು ಈ ಸಿಸ್ಟಮ್ಗೆ, ಜನಕ್ಕೆ.
ಈಗೇನ್ ಬರ್ತಾ ಇಲ್ಲ ಅಂತ ತಮ್ಮ ಪ್ರಕಾರ?
ಅಲ್ಲ, ಖಂಡಿತ ಗೊತ್ತಲ್ಲ. ಆಕ್ಚುಲಿ ಏನಂದ್ರೆ ರಾಜೀವ್ ಗಾಂಧಿ ಅವರು ಒಂದ್ಸತಿ ಹೇಳಿದ್ರು, ನಾವು 100 ರೂಪಾಯಿ ಬಿಡುಗಡೆ ಮಾಡಿದ್ರೆ 3 ರೂಪಾಯಿ ಹೋಗಿ ತಲುಪುತ್ತೆ ಅಂತ. ಎಲ್ಲರಿಗೂ ಗೊತ್ತಿರೋದೇ ಅದು. ಸೊ ಅದು 100 ರೂಪಾಯಿ 70 ರೂಪಾಯಿ ಆಗುವಂಥದ್ದು ಎಲ್ಲರೂ ಪ್ರಯತ್ನ ಪಡ್ತಿದ್ದಾರೆ.
ಅಂತ ಸಿಸ್ಟಮ್ ಭ್ರಷ್ಟ ಆಗಿದೆ, ಅದನ್ನ ಸರಿ ಮಾಡ್ಬೇಕು ಅಂತ.
ಅಲ್ಲಲ್ಲ, ಇಲ್ಲಿ ವರ್ಕ್ ಮಾಡ್ಬೇಕಷ್ಟೇ.
ಈಗ ತಮ್ಮ ಪ್ರಕಾರ ಈಗ ಇರ್ತಕ್ಕಂಥ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತನಾ?
ಅಲ್ಲಲ್ಲ, ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತಲ್ಲ, ಎಲ್ಲರೂ ಅವರವ್ರ ಪ್ರಯತ್ನ ಮಾಡ್ತಾರೆ. ಬಟ್ ಇಲ್ಲಿ ಏನಾಗಿದೆ ಒಂದು ಸಿಸ್ಟಮ್ ಅಲ್ಲಿ, ಇಲ್ಲಿ ನನ್ನ ಒಬ್ಬ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂದ್ರೆ ಇಲ್ಲಿ ಏನಾಗಿದೆ, ಇದನ್ನು ಎಲ್ಲರಿಗೂ ಗೊತ್ತಿರೋದೆ. ಒಂದು ಹಣದ ಬಲ ಇರಲೇಬೇಕು. ನೀವೇ ಕೇಳ್ತೀರಾ ಹಣ ಇಲ್ಲದೆ ಇಲ್ಲಿ ಮಾಡಕ್ ಸಾಧ್ಯನಾ ಅಂತ ಎಲ್ಲರೂ ಕ್ವಶನ್ ಕೇಳ್ತಿದ್ದಾರೆ. ಅಂದ್ರೆ ಹಣ ಇರ್ಲೇಬೇಕಿಲ್ಲಿ, ಒಂದೇನೋ ಜಾತಿ ಬೆಂಬಲ, ಇನ್ನೇನೇನೋ ಇರ್ಬೇಕು. ಮೇನ್ ಬೇಕಾಗಿರೋದೇನೋ ಅರ್ಹತೆ. ಅರ್ಹತೆ ಮೇಲೆ ಜನ ಓಟ್ ಹಾಕ್ಬೇಕು. ಅರ್ಹತೆ ಅಂದ್ರೆ ಏನು? ಅವನಿಗೆ ಆ ನಾಲೆಡ್ಜ್ ಅಬೌಟ್ the complete ಆ ಏರಿಯಾದ ಪ್ರಾಬ್ಲಮ್ಗಳು, ಅದಕ್ಕೆ ಅವನದೇ ಆದಂತ ಒಂದು ಸೊಲ್ಯೂಷನ್, ಒಂದು ನನ್ನ ಪರಿಹಾರ ಈ ತರ ಇದೆ, ಇದಕ್ಕೆ ಇಷ್ಟು ದುಡ್ಡು ಖರ್ಚಾಗುತ್ತೆ, ಇಷ್ಟರಲ್ಲಿ ಹಿಂಗೆ ಮಾಡ್ಬೋದು ಅಂತ ಒಂದು ಐಡಿಯಾ, ಅದನ್ನ ಮಾಡಿ ಪ್ರತಿಯೊಂದನ್ನು ವಿತ್ ವಿಷುವಲ್ ಜನಗಳಿಗೆ ತಲುಪಿಸುವಂಥದ್ದು, ಟ್ರಾನ್ಸ್ಪರೆಂಟ್ ಆಗಿ ತಲುಪಿಸುವಂಥದ್ದೇ ನಮಗ್ ಬೇಕಾಗಿರೋದು.
ಅಂದ್ರೆ ಈಗಿರೋ ಸಿಸ್ಟಮ್ ಸರಿ ಇಲ್ಲ, ಜನಪ್ರತಿನಿಧಿಗಳು ಸರಿ ಇಲ್ಲ, ಸರ್ಕಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ತಾವು ನೇರವಾಗಿ ಆರೋಪ ಮಾಡಿ.
ಸಿಸ್ಟಮ್ ಸರಿ ಇದೆ ಸಿಸ್ಟಮ್.
ಈಗ ನಿಮ್ಮ ಮನಸ್ಸಿನಲ್ಲಿ ಏನಿದೆ ತಾವು ಅದನ್ನು ಓಪನ್ ಅಪ್ ಆಗಿ ಹೇಳಿ,
ಹೌದು, ಸಿಸ್ಟಮ್ ಹೌದು, ನಾನು ಓಪನ್ ಅಪ್ ಆಗಿ ಹೇಳ್ತಿರೋದು, ಸಿಸ್ಟಮ್ ಸರಿನೇ ಇದೆ. ಸಿಸ್ಟಮ್ ಏನಾಗಿದೆ ಅಂದ್ರೆ ಅದ್ರಲ್ಲಿ ಹೋಗ್ತಿರೋ ಜನಗಳು, ಸಿಸ್ಟಮ್ ಅಲ್ಲಿರೋ ಜನಗಳು ಕರಪ್ಟ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವಾಗ ಜನಗಳೇ ದುಡ್ಡಿರ್ಬೇಕಪ್ಪ, ದುಡ್ಡಿದ್ರೇನೆ ಗೆಲ್ಲೋದು ಅನ್ನೋದು ಇದುವರೆಗೂ ನಡ್ಕೊಂಡ್ ಬಂದಿರೋದು.
ಅದಕ್ಕೆ ಯಾರ ಕಾರಣ ಅಂತ.
ಎಲ್ಲರೂ ಕಾರಣರೇ ಅದಕ್ಕೆ, ನಾವು ಕಾರಣರೇ, ಎಲ್ಲರೂ ಕಾರಣರೇ. ಈ ಒಂದು ಬೃಹತ್ತಾಗಿ ಬೆಳೆದಿರುವಂತ ಒಂದು ಇದಿದೆಯಲ್ಲ, ಇಲ್ಲಿ ಜಾತಿ ಯಾಕೆ ಬಂತಿಲ್ಲಿ? ಜಾತಿ ಅನ್ನೋದು ಏನಕ್ಕೆ ಬೇಕಾದು? ಇವಾಗ ನಾನೊಂದು ಸಿನಿಮಾ ಮಾಡ್ತೀನಿ, ನಾನೊಬ್ಬ ಟೆಕ್ನಿಷಿಯನ್ ತಗೊಂತೀನಿ ಒಂದ್ ಕೆಲ್ಸಕ್ಕೆ, ನಾ ಜಾತಿ ನೋಡ್ತೀನಾ? ಇಲ್ಲ, ಅವ್ನ ಅರ್ಹತೆ ನೋಡ್ತೀನಿ ನಾನು ಅಷ್ಟೇ, ಕರೆಕ್ಟಾ? ಬಟ್ ಇದು ಯಾಕೆ ಬಂದಿದೆ? ಯಾರನ್ನ ದೂಷಿಸ್ತೀರಾ? ಅಥವಾ ದುಡ್ಡಿರ್ಲೇಬೇಕು ಅಂತ ಯಾಕೆ?
ನೀವೇ ಹೇಳ್ತೀರಾ ಸರ್, ದುಡ್ಡಿಲ್ದೆ ಹೆಂಗ್ ಗೆಲ್ತೀರಾ ನೀವು, ಹೆಂಗ್ ಆಗತ್ತಿದೆ, ಹೆಂಗ್ ಇದಾಗತ್ತೆ, ಹೆಂಗ್ ಜನ ರೀಚ್ ಮಾಡ್ತೀರಾ ಅಂದ್ರೆ, ನಾನು ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಸಭೆ ಸಮಾರಂಭ ಮಾಡಿ ಪೋಸ್ಟ್ರು ವಿನಯಲ್ಸು ಎಲ್ಲಂದ್ರಲ್ಲಿ ಹಾಕಿ ರೋಡಲ್ಲಿ ಪ್ರೊಸೆಷನ್ ಮಾಡಿದ್ರೆ ನಾನು ಏನ್ ಅಜೆಂಡಾ ಇಟ್ಕೊಂಡ್ ಬರ್ತಾರೆ ಅಂತ.
ಈಗ ಏನೋ ಒಂದು ಅವ್ರದ್ದು ಏನೋ ಒಂದು ಕೆಲಸ ಆಗ್ಬೇಕು ಅಂತಾನೆ ಬಂದಿರ್ತಾರೆ. ಯಾರು ಸುಮ್ನೆ ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ ಈಗಿನ ಕಾಲದಲ್ಲಿ.
ಹೌದೌದು,
ಅಂದ್ರೆ ಈಗಿನ ವ್ಯವಸ್ಥೆ, ಇವತ್ತಿನ ವ್ಯವಸ್ಥೆ ಹೇಗಿದೆ ಅಂತ ಹೇಳ್ತಾ ಇರೋದು. ಸೊ ಇದನ್ನ ನೀವು ಜನರಿಗೆ ಹೇಗೆ ತಲುಪಿಸ್ತೀರಿ ಅಂತ?
ಹೌದು. ಅಲ್ಲ, ಇದನ್ನ ಹೇಳ್ತಾ ಇದೀನಲ್ಲ ನಾನು, ನೀವೇನ್ ಹೇಳ್ತೀರಾ, ಒಂದು ಅಜೆಂಡಾ ಇಟ್ಕೊಂಡು ಎಲ್ಲರೂ ಫೈಟ್ ಮಾಡ್ತೀರಾ, ತಪ್ಪಲ್ಲ. ಅವ್ರವ್ರು ಏನೇನ್ ಇಟ್ಕೊಂಡ್ ಮಾಡ್ತೀರೋ ಅದು ಮಾಡ್ಕೊಳ್ಳಿ. ನಾನೊಂದು ಇಟ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ನಮಗ್ ಬೇಕಾಗಿರೋದು ಇದು, ನಾವು ಬರೀ ವರ್ಕರ್ಸ್ ಆಗಿ ಏರಿಯಾದಲ್ಲಿ 9 to 6 ಕೆಲಸ ಮಾಡಬೇಕು, ಅದನ್ನ ಟ್ರಾನ್ಸ್ಪರೆಂಟ್ ನಿಮ್ಗೆ ವರದಿ ಒಪ್ಪಿಸ್ಬೇಕು, ಇದಕ್ಕೊಂದು ಸಿಸ್ಟಮ್ ಬರಬೇಕು, ಇಲ್ಲಿ ದುಡ್ಡು ಬೇರೆ ಯಾವುದೇ ಕಾರಣನೂ ಕೂಡ ಇಲ್ಲಿ ಬರಬಾರ್ದು, ಇಲ್ಲಿ ಬರೀ ಅರ್ಹತೆನೇ ಇಟ್ಕೊಂಡು ಅದನ್ನೇ ನಾವು ನಿಮ್ಮನ್ನ ತಗೊಂಡೋಗ್ಬೇಕು, ಐಡಿಯಾಸ್ಗಳು ಮಾತ್ರ ಇಲ್ಲಿ ಏನೋ ವಿಷಯ ಆಗ್ಬೇಕಷ್ಟೇ ಹೊರತು ಜನ ತಲುಪೋದಕ್ಕೆ ಬೇರೆ ಯಾವುದು ಬರಬಾರ್ದಲ್ಲಿ.
ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ ಮಹಾತ್ಮ ಗಾಂಧಿಯವರು ಎಲೆಕ್ಷನ್ಗೆ ನಿಂತರು ಗೆಲ್ಲೋದ್ ಕಷ್ಟ ಇದೆ ಅಂತ.
ಅಂದ್ರೆ ಅಷ್ಟು ಹೋಪ್ಲೆಸ್ ಆಗೋಗ್ಬಿಟ್ಟಿದೀವಿ ನಾವು ಅಂತ ನೋಡಿ. ಒಬ್ರು ಎಲ್ಲ ಹೋಪ್ಲೆಸ್ ಆಗ್ಬಿಟ್ಟಿದೆ ಅನ್ಬೋದು, ಅವ್ರ ಅಭಿಪ್ರಾಯ ತಪ್ಪಲ್ಲ. ನನಗ್ ಹೋಪ್ ಇದೆ ಅಂತ ಅನ್ಬೋದು, ನನ್ನ ಅಭಿಪ್ರಾಯ ಅದು. ಹೋಪ್ ಇರೋರು ಬರ್ಬೇಕಲ್ವಾ, ಆಗತ್ತೆ ಅನ್ನೋ ಒಂದು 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 ಪ್ರಯತ್ನ ಯಾಕಾಗ್ಬಾರ್ದು ಅಂತ ಅಷ್ಟೇ.
ಸೊ ಈ ಪ್ರಯತ್ನದಲ್ಲಿ ತಾವು ಮುಂದುವರಿತೀರಿ.
ಖಂಡಿತ.
ಸಂಸ್ಕೃತದಲ್ಲಿ ಒಂದು ಗಾದೆ ಇದೆ, ಯಥಾ ರಾಜ ತಥಾ ಪ್ರಜಾ ಅಂತ. ಇವತ್ತು ಯಥಾ ಪ್ರಜಾ ತಥಾ ರಾಜ ಆಗಿದ್ದಾರೆ. ಈಗ ಎಲ್ಲಾ ಪಾಲಿಟಿಷಿಯನ್ಸ್ ತಮ್ಮ ಲೀಡರ್ಗಳಿಗಿಂತ ಜಾಸ್ತಿಯಾಗಿ ಜನರನ್ನ ದೂಷಣೆ ಮಾಡ್ತಾ ಇದ್ದಾರೆ. ಜನ ಸರಿಯಾಗಿದ್ರೆ ನಾವುಗಳು ಏನಕ್ಕೆ ಕರಪ್ಟ್ ಆಗ್ತೀವಿ ಅಂತ ಹೇಳುವಂತದ್ದನ್ನ ಮುಕ್ತ ಮನಸ್ಸಿನಿಂದ ಹಂಚ್ಕೋತಾರೆ. ನಾವೊಂದು ಗಣೇಶನ ಹಬ್ಬ ಬಂತ ಹಣ ಕೊಡ್ಬೇಕು, ರಾಜ್ಯೋತ್ಸವ ಬಂತ ಹಣ ಕೊಡ್ಬೇಕು, ದೀಪಾವಳಿ ಬಂತ ಹಣ ಕೊಡ್ಬೇಕು, ಈ ರೀತಿ ವ್ಯವಸ್ಥೆ ಇದೆ. ಇದನ್ನ ಹೆಂಗ್ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಅಂತ ರಾಜಕಾರಣಿಗಳು ತಮ್ಮನ್ನ ತಾವು ಪ್ರಶ್ನೆ ಮಾಡ್ಕೋತಾರೆ.
ಅಲ್ಲ, ನೀವು ಬದಲಾವಣೆ ಮಾಡಕ್ಕಾಗಿಲ್ಲ ಅಂದ್ರೆ ಇರಬಾರ್ದು ಇಲ್ಲಿ. ಏನಕ್ಕಿದ್ದೀರಾ ಹಂಗಾರೆ? ನಿಮ್ಗೆ ಆಗಲ್ಲ ಅಂದ್ರೆ ಹೋಗ್ಬಿಡ್ಬೇಕಲ್ಲ ಬಿಟ್ಟು.
ಈಗ
ನೀವು ಒಬ್ಬ ಪ್ರಜೆನೆ, ಕರೆಕ್ಟಾ? ಇದನ್ನ ಕಿತ್ತು ಬಿಸಾಕಿದ್ರೆ ನೀವು ಒಬ್ಬ ಪ್ರಜೆನೆ, ನೀವು ಪ್ರಜೆಗಳ ಪ್ರತಿನಿಧಿಯಾಗಿ ಕೇಳ್ತಾ ಇದ್ದೀರಾ. ನಾನು ಹೇಳ್ತಿರೋದು ನಿಮಗೂ ಒಂದು ಹೋಪ್ಸ್ ಇದೆ, ಖಂಡಿತ ಆಗತ್ತೆ.
ಅಲ್ಲ, ಬಟ್ ಪ್ರಾಬ್ಲಮ್ ಏನಂದ್ರೆ ನಾಳೆ ನಿಮ್ಮ ಕಾನ್ಸೆಪ್ಟ್ ಅನ್ನ ಜನ ಮೆಚ್ಚಿ ಈಗ ತಾವು ಸಿಸ್ಟಮ್ ಸರಿ ಇಲ್ಲ ಅಂತ ಹೇಳ್ಬೋದು. ನಾಳೆ ಅಲ್ಲಲ್ಲ ಅಲ್ಲಲ್ಲ ನಾಳೆ ನಿಮ್ಮ ಜನ ಎಲ್ಲ ಒಟ್ಟಿಗೆ ನಿಮ್ ಜೊತೆಗಿದ್ದು ನೀವು ನಾಳೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು.
ನಾನು ಸಿಸ್ಟಮ್ ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ.
ದಾವಣಗೆರೆ ಜಿಲ್ಲೆಯ ಒಂದು ಬೈ ಎಲೆಕ್ಷನ್ಗೆ ಹೋದಾಗ ಒಂದು ತಾಂಡಾದಲ್ಲಿ ನನ್ನ ಟೀಮ್ ಅಂದ್ರೆ TV9 ನ ಟೀಮ್ ನ ಆ ತಾಂಡಾದ ಜನ 40 ನಿಮಿಷ ಲಾಕ್ ಮಾಡ್ಕೊಂಡಿದ್ರು. ಅವ್ರು ಕೇಳಿದ್ರು, ಸ್ವಾಮಿ ಬಿಜೆಪಿ ಅವರು ಹಣ ಕೊಟ್ಟಿಲ್ಲ, ಕಾಂಗ್ರೆಸ್ನವ್ರು ಕೊಟ್ಟಿಲ್ಲ, ನೀವು TV9 ಅವ್ರು ಹಣ ಕೊಡಿ ನಮ್ಗೆ ಅಂತ 40 ನಿಮಿಷ ಲಾಕ್ ಮಾಡ್ಕೊಂಡು. ಇನ್ನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ರಿ. ಇದಕ್ಕೆ ಏನಂತೀರಿ? ಜನರ ಮನಸ್ಥಿತಿ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಕರೆಕ್ಟ್. ಈ ಪರ್ಸೆಂಟೇಜು 90 ಭಾಗ ಇದೆ ಅಂತೀರಾ ನೀವು? ಹೇಳಿ, ಒಂದು ಇರ್ಬೋದು 20% ಇರ್ಬೋದು, 30%, ಇನ್ನು 70% ಬಗ್ಗೆ ನನ್ನ ನಂಬಿಕೆ ಇದೆ.
ಅಲ್ಲ,
ನನಗೆ ರಿಯಾಲಿಟಿ ಇರ್ಬೋದು. ಸಿ, ಹಂಗಂತ ಇಲ್ಲಿ ಹೋಪ್ಸೇ ಇರಬಾರ್ದು ಅನ್ನೋ ತಪ್ಪಲ್ವಾ? ಅಟ್ಲೀಸ್ಟ್ ನೀವು ಒಬ್ಬ ಯಾರೋ ಒಬ್ಬ ಬಂದಾಗ ಟ್ರೈ ಮಾಡ್ಬೋದು.
100% ನಾವು ಮಾಡ್ತಾ ಇದೀವಿ, ಬಟ್ ನಾವು
ಹಾ, ಅಷ್ಟೇ ಅಷ್ಟೇ. ನಾನು ಮೊದಲನೇ ಹೆಜ್ಜೆನೆ ಕರೆಕ್ಟ್ ಆಗಿ ಇಡೋಣ ಅಂತ ಅದಕ್ಕೆ ಹೇಳ್ತಾ ಇರೋದು. ನಾನಿವಾಗ ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಯಾವ್ದಾರ ಪಕ್ಷದಲ್ಲಿ ಸೇರ್ಕೊಂಡು ನಾನೇನೋ ಅಲ್ಲಿ ಮಾಡ್ತೀನಿ ಅಂತ ಹೋಗಿದ್ರೆ, ನಾನು ಒಂದಷ್ಟು ದಿನ ಆದ್ಮೇಲೆ ನಾನು ಹಂಗೆ ಆಗ್ತೀನಿ. ನಾನು ಇಲ್ಲಪ್ಪ ಇಲ್ಲಿ ಬರೀ ಇದೆ ಆಗಲ್ಲ ಇಲ್ಲಿ ಅಂತ ನಾನು ಆತರ ಆಗ್ತಿದ್ದೆ, ನನಗೆ ಗೊತ್ತಿಲ್ಲ.
ನಾನು ಅದಕ್ಕೆ ಫಸ್ಟ್ ಹೆಜ್ಜೆನೆ ಕರೆಕ್ಟಾಗಿ ಇಟ್ಬೋಣ ನೋಡೋಣ. ಎಲ್ಲರೂ ಹೇಳ್ಬೋದು, ಏ ಆಗುತ್ತೇನ್ರಿ ಇದು ಸಾಧ್ಯ, ನಗ್ಬೋದು, ನಾನು ನೋಡಿ ಗೇಲಿ ಮಾಡ್ಬೋದು, ಇವ್ನಿಗೆ ಅಲ್ಲೇನು ಕೆಲಸ ಇಲ್ಲ ಅಂತ ಇಲ್ಲಿ ಬಂದಿದ್ದೀನಿ ಅನ್ಬೋದು, ಏನಾರು ಹೇಳ್ಕೊಳ್ಳಿ, ನಾನು ಎಲ್ಲದಕ್ಕೂ ರೆಡಿ ಆಗಿದ್ದೀನಿ. ನನಗಿಲ್ಲಿ ಏನೂ ಇಲ್ಲ. ಬಟ್ ಒಂದು ನನ್ನ ಒಳಗಡೆ ಇರುವಂತ ಗೆಲುವು ಏನಂದ್ರೆ ನಾನು ಟ್ರೈ ಮಾಡ್ತೀನಿ ಅನ್ನೋದಷ್ಟೇ ನನಗೆ ಗೆಲುವು, ನನಗೆ ಆತ್ಮತೃಪ್ತಿ ಇದೆ. ಅದೇ ತರ ಜನಗಳಲ್ಲೂ ಎಷ್ಟೋ ಜನಕ್ಕೆ ಮಾಡಬೇಕು ಅಂತ ಇರೋರ್ಗೆ ಒಂದು ವೇದಿಕೆ ಆಗ್ತಿದ್ದೀನಿ ಅಷ್ಟೇ. ಅವ್ರಿಗೂ ಅದು ಬರ್ಬೋದು, ಅವರು ಫಸ್ಟ್ ಮುಂದೆ ಹೆಜ್ಜೆ ಇಡದೆ ಅವ್ರು ಗೆಲ್ಲುವುದು.
ಈಗ
ಇಲ್ಲಿ ಬರಬೇಕಾಗಿದ್ದು ಒಬ್ಬ ಜನ ಸಾಮಾನ್ಯರಂತ ರಾಜಕೀಯದಲ್ಲಿ ಹೇಳೋ ತರ, ನನ್ನ ಪ್ರಕಾರ ಜನ ಅಸಾಮಾನ್ಯರವರು, ಅವ್ರದೇ ಆದಂತ ಕೆಲವು ಇದನ್ನ. ಇವಾಗ ನಾನು ಒಂದು ಏರಿಯಾದಲ್ಲಿದ್ದೀನಿ, ನಾವೆಲ್ಲ ಏನೋ ಒಂದು ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೀವೊಂದು ಕೆಲಸ ಮಾಡಿ, ನಾನೊಂದು ಕೆಲಸ ಮಾಡಿ, ನನಗೆ ಈ ಏರಿಯಾನ ಇದನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ, ನಾವು ಅದಕ್ಕೆ ಒಬ್ಬರನ್ನ ಎಲೆಕ್ಟ್ ಮಾಡ್ತೀವಿ. ನೋಡಪ್ಪ ನೀನ್ ಇದೆಲ್ಲ ನೋಡ್ಕೊ, ಇಲ್ಲಿ ದುಡ್ಡು ಇಡ್ತೀವಿ, ನಾನು ನಿನಗೆ ಸಂಬಳನೂ ಕೊಡ್ತೀವಿ, ಇದನ್ನ ನೋಡ್ಕೊ, ನೀನು ಕರೆಕ್ಟಾಗಿ ಹೇಳು ಅಂತ. ಇಷ್ಟೇ ಸಿಂಪಲ್ ತಾನೇ ಇದು. ಸೊ ಅವನ ಕೆಲಸ ಮಾಡಬೇಕು, ಕರೆಕ್ಟಾಗಿ ಸಂಬಳ ಇಟ್ಕೊಂಡು ಕೆಲಸ ಮಾಡಬೇಕು, ಈ ದುಡ್ಡನ್ನು ಕರೆಕ್ಟಾಗಿ ನಮ್ಮ ಕೆಲಸಗಳು ಆ ಏರಿಯಾ ಕೆಲಸಗಳು ಮಾಡಬೇಕು, ಅದನ್ನ ವರದಿ ಒಪ್ಪಿಸ್ಬೇಕು, ಇಷ್ಟೇ ತಾನೇ.
ಕರ್ನಾಟಕದಲ್ಲಿ ಈಗ ತಮ್ಗಿಂತ ಹಿಂದೆ ಬೇರೆ ಬೇರೆ ರಾಜಕೀಯ ರಂಗಕ್ಕೆ ಸಿನಿಮಾ ನಟರು ಬಂದ್ರು, ಆದ್ರೆ ಅಂತ ಒಂದು ಯಶಸ್ಸನ್ನ ಕರ್ನಾಟಕ ಜನ ಕೊಟ್ಟಿಲ್ಲ. ಬೇರೆ ಯಾವುದೇ ಸಿನಿಮಾ ನಟರಿಗೆ ಕೊಡದೇ ಇರತಕ್ಕಂತ ಯಶಸ್ಸನ್ನ ಕರ್ನಾಟಕ ಜನ ಉಪೇಂದ್ರ ಅವರಿಗೆ ಕೊಡ್ತಾರಂತೆ ತಾವು ಹೇಗೆ ಹೇಳ್ತೀರಿ?
ಇಲ್ಲಿ ಉಪೇಂದ್ರ ಅಲ್ಲ, ಇಲ್ಲಿ ನಾ ಸಿನಿಮಾ ನಟ ಅಲ್ಲ, ನಾನೇ ಹೇಳ್ತಾ ಇದ್ದೀನಿ. ಪಾಪ್ಯುಲಾರಿಟಿ ನೋಡಿ ಅಲ್ಲಲ್ಲ ಹೇಳ್ತೀನಿ, ನನ್ನ ವಿಚಾರಗಳು ಮಾತ್ರ ಇಲ್ಲಿ ನನಗೆ ಬೆಲೆ ಕೊಡಿ.
ಅಲ್ಲ, ಈಗ ಉತ್ಸವ ಮೂರ್ತಿ ನೀವೇ ಅಲ್ವಾ ಸ್ವಾಮಿ? ಈಗ
ವಿಚಾರ ನಾನು ಹೇಳ್ತಿರೋದ್ರೆ ತಪ್ಪು ಸರಿ ಇದ್ರೆ ಅದನ್ನ ಸರಿ ಮಾಡಿ, ಸರಿ ಇದ್ರೆ ಒಪ್ಕೊಳ್ಳಿ, ಬನ್ನಿ. ನನ್ನ ವಿಚಾರಗಳು ನಾನು ಏನು ಹೇಳ್ತಿದ್ದೀನೋ ಅದನ್ನ ಮಾತ್ರ ನೋಡಿ, ನನ್ನ ನೋಡ್ಬೇಡಿ ಇಲ್ಲಿ ಅಂತ. ಇದಕ್ಕೂ ನನಗೂ ತುಂಬಾ ದೂರ, ಉಪೇಂದ್ರ ಬೇರೆನೆ. ನನಗಿರೋ ಒಳಗಡೆ ಒಂದು ಘರ್ಷಣೆ ಆಗ್ತಿತ್ತಲ್ಲ ಒಳಗಡೆ ಒಂದು, ಅದನ್ನ ಹೊರಗೆ ಬರ್ತಾ ಇದೆ, ಹೊರಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದನ್ನ ನೀವು ಡಿಸೈಡ್ ಮಾಡ್ಬೇಕಷ್ಟೇ. ಅಲ್ಲ ಏನೋ ದೊಡ್ಡ ವಿಷಯ ನಾನು ಮಾಡ್ತೀನಿ ಅನ್ನಿಸ್ತಾ ಇಲ್ಲ ಇದು ನನಗೆ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಇರೋ ಇದನ್ನ ಹೇಳ್ತೀನಿ, ಸಿಂಪಲ್ ಆಗಿ ಸ್ಟಾರ್ಟ್ ಮಾಡ್ತೀನಿ ಅಷ್ಟೇ. ನಾನು ಇದನ್ನ ಹೇಳ್ತಾ ಇದ್ದೀನಿ, ಅದನ್ನು ದೊಡ್ಡದ್ ಮಾಡೋ ಜನಗಳಷ್ಟೇ. ಇದನ್ನ ನಾನೇನು ಮಾಡ್ತಾ ಇಲ್ಲ. ನಾನು ಒಬ್ಬ ಪ್ರಜೆಯಾಗಿ ನಾನು ಹೇಳ್ತಿರೋದು, ನನಗನ್ಸಿರೋದು ನಾನು ಹೇಳಿದೆ. ಇವಾಗ ಪ್ರಜೆಯಾಗಿ ನೀವು ಎಷ್ಟು ರೀತಿ ಅನ್ಕೊಂತೀರಾ ಗೊತ್ತಾ, ಏನಯ್ಯ ನಾವು ಟ್ಯಾಕ್ಸ್ ಕಟ್ತೀವಿ, ಇದು ಕಟ್ತೀವಿ, ನಮ್ಗೆ ಇಲ್ಲಿ ನೀರ್ ಪ್ರಾಬ್ಲಮ್, ಇಲ್ಲೇನೋ ಏನೋ ನನ್ನ ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕಂದ್ರೆ 20,000 30,000 ಕೇಳ್ತಾರೆ ಒಂದ್ ಚಿಕ್ಕ ಮಗುನ್ ಕಳಿಸ್ಬೇಕಾದ್ರೆ, ಇಲ್ಲೆಲ್ಲ ಸ್ವಲ್ಪ ಇದ ಏನೋ ಒಂದು ಇರುತ್ತಲ್ವ ಈ ತರದ್ದು, ಆ ಥರ ನನ್ನಲ್ಲೂ ಇತ್ತು. ಇದಕ್ಕೇನ್ ಸೊಲ್ಯೂಷನ್, ಏನ್ ಸೊಲ್ಯೂಷನ್? ಏಯ್ ಮಾಡು, ನೀನ್ ತಾಕತ್ತಿದ್ರೆ, ನೀನ್ ಬೇರೆಯವ್ರಿಗೆ ಹೇಳೋದಲ್ಲ, ಅವ್ರ ತಪ್ಪು ಇವ್ರ ತಪ್ಪು ಅಂತ ಹೇಳೋದಲ್ಲ, ಮಾಡಷ್ಟೇ, ಟ್ರೈ ಮಾಡು, ಆಗತ್ತೆ ಬಿಡುತ್ತೆ ಪ್ರಶ್ನೆ ಅಲ್ಲ ಅದು. ಏನ್ ಹೇಳ್ತಿರೋದು, ಜನಗಳಿಗೆ ಒಬ್ಬ ಮಗುಗೊಂದು ವಿದ್ಯಾಭ್ಯಾಸ ಬೇಕಾಗಿದೆ, ಒಬ್ಬ ಬಡವನಿಗೊಂದು ಹಳ್ಳಿಲಿರೋನಿಗೊಂದು ನೀರ್ ಬೇಕಾಗಿದೆ, ಏನೋ ಯುವಕರಿಗೆ ಕೆಲಸ ಬೇಕಾಗಿದೆ, ಇದು ಮುಖ್ಯವಾದ ವಿಷಯ. ಇದನ್ನ ಮಾತಾಡೋಣ ನಾನು ಹೇಳ್ತಾ ಇದ್ದೀನಿ.
ಕರ್ನಾಟಕದಲ್ಲಿ 1,000ಕ್ಕಿಂತಲೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಪ್ರತಿ ವರ್ಷ ನೋಡ್ತಾ ಇದೀವಿ ಗಲಾಟೆಗಳಾಗತ್ತೆ, ನೀರ್ ಬಿಡಬಾರ್ದು, ನೀರ್ ಬಿಡಬೇಕು ಅಂತ. ಅದೇ ಒಂದು ಇಸ್ರೇಲ್ ಅಂತ ದೇಶದಲ್ಲಿ 85% ರೀಸೈಕಲ್ ವಾಟರ್ ಮಾಡಿ ಅವರು ಏನೋ ನೀರೇ ಇಲ್ದಿರೋ ದೇಶದಲ್ಲಿ ಅಷ್ಟು ಅಗ್ರಿಕಲ್ಚರಲ್ಲಿ ಇದಾಗಿದ್ದಾರೆ, ಬೆಳೆ ಬೆಳೀತಾರೆ, ಎಕ್ಸ್ಪೋರ್ಟ್ ಮಾಡ್ತಾರೆ. ನಮ್ಮಲ್ಲಿ ಯಾಕೆ ಆಗ್ಬಾರ್ದು?
ನಿಮ್ಮ ಕನಸಿನ ಕರ್ನಾಟಕ ಹೇಗಿರುತ್ತೆ ಅಂತ?
ನನ್ನ ಕನಸಿನ ಕರ್ನಾಟಕ ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಪ್ರತಿಯೊಬ್ಬರು ವರ್ಕು. ಇವಾಗ ನನಗೆ ನಾನೇ ಒಂದಿದಾಗ ನನ್ನ ಏರಿಯಾದಲ್ಲಿ ಕಾರ್ಪೊರೇಟರ್ ವಾರಕ್ಕೊಂದ್ಸತಿ ಓಡಾಡ್ತಾ ಇರಬೇಕು, ಏನೋ ಒಂದು ಸಮಸ್ಯೆಗಳು ನನಗೆ ಈಸಿಯಾಗಿ ಅವ್ರ ಕೈಗೆ ಸಿಗಬೇಕು, ಆ ಪರಿಹಾರ ಆಗ್ಬೇಕು ನನಗೆ. ಇದು ಯಾವುದೋ ಒಂದು ಬ್ರಿಡ್ಜ್ ಆಗ್ತಿದೆ, ಇದು ಇಷ್ಟು ದಿನದಲ್ಲಿ ಮುಗಿತಿದೆ ನನಗೆ ಗೊತ್ತಾಗಬೇಕು. ನಾನೊಬ್ಬ ಪ್ರಜೆಯಾಗಿ ನನಗೆ ಇಲ್ಲೇನೋ ಪ್ರಾಬ್ಲಮ್ ಇದೆ, ನನ್ನ ಪ್ರಾಬ್ಲಮ್ ನಾನೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತೀನಿ, ನನಗೆ ಅಲ್ಲಿ ಕರೆಕ್ಟಾಗಿರೋ ಇದು ಸಿಗಬೇಕು.
ನಾನು ಎಜುಕೇಶನ್, ನನ್ನ ಮಕ್ಕಳು, ನಾನು ಇಷ್ಟೆಲ್ಲ ಟ್ಯಾಕ್ಸ್ ಕಟ್ತೀನಿ, ನನ್ನ ಮಗುನ ಮತ್ತೆ ನಾನು ಸ್ಕೂಲ್ ಫೀಸ್ ಕಟ್ಟಿನೇ ನಾನು ದೊಡ್ಡ ಸ್ಕೂಲ್ಗೆ ಸೇರಿಸ್ಬೇಕು. ಬಟ್ ಗೌರ್ಮೆಂಟ್ ಸ್ಕೂಲ್ಗಳು ಈ ತರ ಇದೆ, ಅದ್ರ ಚೆನ್ನಾಗಾಗಬೇಕು, ಒಳ್ಳೆ ಗೌರ್ಮೆಂಟ್ ಸ್ಕೂಲ್ಗಳ ತರ ಚೆನ್ನಾಗಾಗಬೇಕು, ಅಲ್ಲೆಲ್ಲ ಮಕ್ಕಳು ಹೋಗ್ಬೇಕು.
ಈ ಒಂದು ಛಲವನ್ನ ನೀವು ಎಲ್ಲಿ ತನಕ ಮುಂದುವರ್ಸ್ಕೊಂಡು ಹೋಗ್ತೀರಿ ಅಂತ?
ಎಲ್ಲ ಜನಗಳ ಮೇಲೆ ಅವ್ರು ಹೆಂಗೆ ನನ್ನನ್ನು ಎಲ್ಲಿವರೆಗೂ ಏನು ನನಗೆ ಆ ಒಂದು ಬೆಂಬಲ ಕೊಡ್ತಾ ಹೋಗ್ತಾರೋ ಅಲ್ಲಿವರೆಗೂ ನಾನು ಹೋಗ್ತಾನೆ ಇರ್ತೀನಿ. ಇದು ಜೊತೆಲಿ ಹೋಗೋ ಕಾರ್ಯಕ್ರಮ.
ಸುಮಾರು ಒಂದು 20-25 ವರ್ಷ ನನ್ನೊಳಗೆ ಒಂದು ಘರ್ಷಣೆ ಆಗಿದೆ. ಇದು ಹೆಂಗೆ ಏನು ಇದಾಗತ್ತಾ ಈಗತ್ತಾ, ಕೊನೆಗೆ ಫೈನಲ್ ನಂಗೆ ಆನ್ಸರ್ ಸಿಕ್ಕಿದ್ದು, ಇಲ್ಲ ನಾವೇ ಮಾಡ್ಬೇಕಿದನ್ನ, ನಾನೇ ಮಾಡ್ಬೇಕಿದನ್ನ, ಒಂದ್ ಹೆಜ್ಜೆ ಮುಂದೆ ಇಡೋಣ, ಖಂಡಿತ ಇದ್ರ ಈ ತರ ಆಕಾಂಕ್ಷೆಗಳು ತುಂಬಾ ಜನ ಇದ್ದಾರೆ, ಮಾಡ್ತಾರೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಬೇಸಿಕಲಿ ಒಂದೇ ಒಂದು ಸಿಂಪಲ್ ಹೇಳ್ತೀನಿ, ಯಾಕೆ ಏನೋ ಇಷ್ಟೊಂದು ಪ್ರಾಬ್ಲಮ್ಗಳು, ಸಾವಿರಾರು ಪ್ರಾಬ್ಲಮ್ಗಳು ಯಾಕೆ ಮಾತಾಡ್ತೀವಿ ಅಂದ್ರೆ ಮೂಲವಾದ ಒಂದು ಪ್ರಾಬ್ಲಮ್ ಇದೆ, ಅದೇ ರಾಜಕೀಯ. Because political system ಅನ್ನೋದೇ, ಪಾಲಿಟಿಕ್ಸ್ ಅನ್ನೋದೇ ಹಣ, ಹೆಸರು, ತೋಳ್ಬಲ, ಪವರ್ಫುಲ್ ಪೀಪಲ್ಗಳು. ಒಂದು 20% ಪೀಪಲ್ ಇಂದ 80% ಪೀಪಲ್ ಆಳಲ್ಪಡುತ್ತಿದ್ದಾರೆ.
ಅದು ಉಪೇಂದ್ರ ಅವ್ರಿಗೆ ಬೇಕಾ ಅಂತ?
ಅಂದ್ರೆ ಆಡಳಿತ ಬೇಕಂದ್ರೆ ಏನ್ ಅರ್ಥ ಆಗ್ಲಿಲ್ಲ.
ಇಲ್ಲ, ನೀವ್ ಹೇಳಿದ್ರಲ್ಲ 20 ಇಂದ 80% ವರ್ಗುನು ಅಧಿಕಾರ, ಆಡಳಿತ ಈ ರೀತಿಯಾಗೇನೆ ಜನರಿದ್ದಾರೆ ಅಂತ.
ಇಲ್ಲ, 20% ಆಫ್ the 20-80 ಅನ್ನೋದು ವರ್ಲ್ಡ್ ಅಲ್ಲೇ ಇರುವಂತ ಒಂದು ರೇಷಿಯೋ ಅಂತ ನನಗೂ ಗೊತ್ತಿಲ್ಲ, ನಾನು ಗೊತ್ತಿಲ್ಲದೆ ಮಾತಾಡ್ತಿದ್ದೆ. ಆಮೇಲೆ ಯಾರೋ ಒಬ್ರು ಹೇಳಿದ್ರು, ಅಂದ್ರೆ ಈ 20% ಪವರ್ಫುಲ್ ಪೀಪಲ್ ಅವರೇ ಮಾತಾಡ್ತಿರೋದು. ಇವಾಗ ನಾವು ಮಾತಾಡ್ತೀವಿ ನೋಡಿ ಆ ತರ, ಪಾಪ ಕೇಳೋರು 80% ಇರ್ತಾರೆ.
ಹೌದು,
ಈಗ ನಾವ್ ಹೆಂಗ್ ಬೇಕಾದ್ರೆ ಇನ್ಫ್ಲೂಯೆನ್ಸ್ ಮಾಡ್ಬೋದು ಅವ್ರ ಮೇಲೆ. ನಾನು ಯಾವ ರೀತಿ ಬೇಕಾದ್ರೂ ನ್ಯೂಸ್ ಚಾನಲ್ ಏನೋ ತೋರಿಸಿ ಕೂಡ ಇನ್ಫ್ಲೂಯೆನ್ಸ್ ಮಾಡ್ಬೋದು.
ಖಂಡಿತ
10 ಸತಿ ಕೇಳ್ತಿದ್ದಾಗ ಅವ್ರು ನಿಜ ಅಂತ ನಂಬಿಡ್ತಾರೆ, ಇಲ್ಲಪ್ಪ ನಡೀತಿದೆ ಅಂತ.
ಹೌದು ಸರ್.
ಸೊ 80% ಪೀಪಲ್ ತುಂಬಾ ಇನ್ನೋಸೆಂಟ್, ಅವ್ರು ಸುಮ್ಮನೆ ವರ್ಕ್ ಮಾಡ್ತಿರ್ತಾರೆ, ಅವ್ರವ್ರ ಇದ್ರಲ್ಲಿ ಇರ್ತಾರೆ. ಬಟ್ ಈ 20% ಪೀಪಲ್ ಯಾವಾಗಲೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇರ್ತಾರೆ. ಸೊ ರಾಜಕೀಯ, ಈ ಪೊಲಿಟಿಕಲ್ ಸಿಸ್ಟಮ್ ಅನ್ನೋದು ಇದೆಯಲ್ಲ, ಈ ಪಾಲಿಟಿಕ್ಸ್ ಅನ್ನೋದು ಈ 20% ಜನರ ಹಿಡಿತದಲ್ಲಿದೆ. ಅಂದ್ರೆ ಪವರ್ಫುಲ್ ಪೀಪಲ್, ದುಡ್ಡಿರೋರು, ಹೆಸರಿರೋರು, ಇವ್ರ ಕೈಯಲ್ಲಿರೋದ್ರಿಂದ ಏನಾಗ್ತಿದೆ, ಇದೊಂದು ದೊಡ್ಡ ಬಿಸ್ನೆಸ್ ಆಗಿದೆ. ಇವಾಗ ನಿಮ್ಗೆಲ್ಲರೂ ಗೊತ್ತು, ಎಲ್ಲ ಕಡೆ ಮಾತಾಡ್ತಿದೀವಿ, ಎಲ್ಲರೂ ಓಪನ್ ಆಗಿ ಹೇಳ್ತಿದ್ದಾರೆ, ಈ ಎಲೆಕ್ಷನ್ ಅಲ್ಲಿ ಇಷ್ಟು ಸಾವಿರ ಕೋಟಿ ಖರ್ಚಾಯ್ತು, ಆ ಎಲೆಕ್ಷನ್ ಅಲ್ಲಿ ಇಷ್ಟು ಸಾವಿರ ಕೋಟಿ ಖರ್ಚಾಯ್ತು. Can you imagine, ಅಷ್ಟು ಸಾವಿರ ಕೋಟಿ ಏನಕ್ಕೋಸ್ಕರ ಖರ್ಚು ಮಾಡ್ತಿದ್ದಾರೆ?
Correct sir.
C, ಒಂದ್ ಸಿಂಪಲ್ ಹೇಳ್ಬೇಕಾದ್ರೆ ಇವಾಗ 2 ಲಕ್ಷ ಕೋಟಿ ನಮ್ದು ಬಡ್ಜೆಟ್ ಇದೆ, ಒಂದು 5,000 ಕೋಟಿ ಖರ್ಚು ಮಾಡ್ತಾರೆ. ಅಂದ್ರೆ 2 ಲಕ್ಷ ಕೋಟಿದ ಒಂದು ಬಿಸ್ನೆಸ್ಗೆ 5,000 ಕೋಟಿ ಇನ್ವೆಸ್ಟ್ಮೆಂಟ್ ತರ ಆಗೋಗ್ಬಿಟ್ಟಿದೆ ಇವಾಗ. ಸೊ ಅದನ್ನ ಫಸ್ಟ್ ಬದಲಾಯಿಸಬೇಕು ಅಂದ್ರೆ ನಾವು ಲೆಸ್ ಕ್ಯಾಶ್ ಪಾರ್ಟಿ, ಕ್ಯಾಶ್ಲೆಸ್ ಅನ್ಕೊಂಡು. ಬಟ್ ಏನಾದ್ರು ಕ್ಯಾಶ್ಲೆಸ್ ಅನ್ಕೊಳ್ಳಿ, ಏನ್ ಸರ್ ಏನ್ ಖರ್ಚೇ ಬರಲ್ವಾ ಅಂತ, ಖಂಡಿತ ಬರುತ್ತೆ. ಆ ಸಣ್ಣ ಪುಟ್ಟ ಖರ್ಚುಗಳು ನಾನು ಭರಿಸ್ತಾ ಇದ್ದೀನಿ. ನಮ್ಮ ಕ್ಯಾಂಡಿಡೇಟ್ಸ್ ಹೇಳಿದೀವಿ ನಾವು, ಒಂದು ಮಿಲಿಟರಿ ಸಿಸ್ಟಮ್ ತರ, ನೀವು ಯಾರ್ಯಾರು ಬರ್ತೀರೋ ನಿಮ್ದು ಬರೀ ಏನ್ ಹೇಳಿ ಡೆಪಾಸಿಟ್ ಅಮೌಂಟ್ ಕಟ್ಟಬೇಕಷ್ಟೇ, ಇನ್ನೇನು ಮಾಡಂಗಿಲ್ಲ. ಸಾಧ್ಯವಾದ್ರೆ ಒಂದು ಪಾಂಪ್ಲೆಟ್ ಪ್ರಿಂಟ್ ಮಾಡ್ಕೊಬೋದು, ಇಲ್ಲ ಅದು ಬೇಡ. ಸೊ ನಾವು ಆರ್ಗ್ಯಾನಿಕ್ ಆಗೇ ಹೋಗೋಣ. ಇದು ಈ ಟ್ರೂತೇ ಒಬ್ರಿಂದ ಒಬ್ರಿಗೆ ಪ್ರಚಾರ ಆಗ್ಬೇಕು. ಏನು ಅಂದ್ರೆ ಫಸ್ಟ್ ಇಲ್ಲಿ ಸರಿ ಹೋದ್ರೆ ಕಂಪ್ಲೀಟ್ ಎಲ್ಲ ಸರಿ ಹೋಗುತ್ತೆ. ಅವಾಗ 80% ಜನ ತುಂಬಾ ವಿಚಾರವಂತರಿದ್ದಾರೆ. ನಾನು ಇವ್ರ ಬಗ್ಗೆ ಹೇಳ್ಕೊಡಿದ್ದೀನಿ, ಹೇಳ್ತೀನಿ, ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ಶ್ರೀ ಹರ್ಷ ಅಂಡ್ ಕಳಿಂಗ ಅಂತ ಇಬ್ರು ಮೇಧಾವಿಗಳು ನಮ್ಮ ಜೊತೆ ಯಾವಾಗ Prajaakeeya ಸ್ಟಾರ್ಟ್ ಮಾಡೋದು ಅವತ್ತಿಂದ ಟಚ್ ಅಲ್ಲಿ ಇದ್ದಾರೆ. ಅವತ್ತಿಂದ ಎಷ್ಟೋ ವಿಷಯಗಳು ಅವ್ರು ನಮ್ಮ ಬಗ್ಗೆ ಮಾತಾಡಿದ್ದಾರೆ, ನಮ್ ಬ್ಯಾಕಿಂದ ಫೀಡ್ಬ್ಯಾಕ್ ಮಾಡ್ತಾನೆ ಇರ್ತಾರೆ. ಸೊ ಇಂಥ ವಿಚಾರವಂತರು ಎಲೆಕ್ಷನ್ ಕೂಡ ಭಯ ಪಡ್ತಾರೆ, ಏ ಹೆಂಗಪ್ಪ ಅಲ್ಲಿ ಇಷ್ಟೊಂದು ಘಟಾನುಘಟಿಗಳ ಮಧ್ಯೆ ನಾನು ಹೆಂಗ್ ಹೋಗ್ಲಿ ಅಂತ. ಸೊ ಅದೊಂದು ಆ ಮೈಂಡ್ ಸೆಟ್ ನ ಚೇಂಜ್ ಮಾಡೋಕಂದ್ರೆ ಒಂದು ಜನಕ್ಕೋಸ್ಕರ ಮಾಡಿರೋ ವೇದಿಕೆ ಇದು. ಯಾರು ವಿಚಾರವಂತರು ಇಲ್ಲಿ ಬರ್ಬೋದು, ಕಡಿಮೆ ದುಡ್ಡಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಅವ್ರನ್ನ ನಾವು ಈ ವಿಚಾರಗಳಿಂದನೇ ತಲುಪಬೇಕು. ಯಾವಾಗ ಇದು ಸರಿ ಹೋಗುತ್ತೋ ಅವಾಗ ಸಂಬಳಕ್ಕೋಸ್ಕರ ಕೆಲಸ ಮಾಡುವಂತ ಏನು ಸ್ಕಿಲ್ಡ್ ವರ್ಕರ್ಸ್ ಬರ್ತಾರೆ ಇಲ್ಲಿ. ಸೊ ಅಂತ ವರ್ಕರ್ಸ್ ಬರ್ಬೇಕಿಲ್ಲ ನಮಗೆ, ನಾಯಕರು ಬೇಡ, ಸೇವಕರು ಬೇಡ. ಬರೀ ಅದೆಲ್ಲ ಏನಂದ್ರೆ ಫಾಲ್ಸ್ ಇದನ್ನ ಮಾಡಿ ಮಾಡಿ ಜನಕ್ಕೆ ಸುಳ್ಳು ಹೇಳಿ ಸೇವೆ ಸೇವೆ ಅಂತಾರೆ. ನಾನು ಸಮಾಜ ಸೇವೆ ಮಾಡ್ತೀನಿ, ನನಗೆ ಅರ್ಥ ಆಗಲ್ಲ ಯಾಕೆ ಸಮಾಜ ಸೇವೆ ಮಾಡ್ತಾರೆ ಇವರು ಅಂತ. ಮದರ್ ತೆರೆಸಾ ಸೇವೆ ಮಾಡ್ತಾರೆ ಅಂತ ಒಪ್ಕೊಳ್ಳೋಣ, ಏನು ಎಕ್ಸ್ಪೆಕ್ಟ್ ಮಾಡದೆ ಸೇವೆ ಮಾಡೋದು.
ಕರೆಕ್ಟ್.
ಇಲ್ಲಿ ಸಂಬಳ ತಗೊಂಡು, ಫೆಸಿಲಿಟಿ ತಗೊಂಡು, ರಿಬನ್ ಕಟ್ ಮಾಡ್ಕೊಂಡು, ಹಾರಗಳು ಹಾಕೊಂಡು, ಲೈಮ್ ಲೈಟಿಗೆ ಬಂದು ಹೆಸರು ಬೇಕು, ಫೇಮಸ್ ಆಗಬೇಕು, ಇದು ಏನ್ ಸಮಾಜ ಸೇವೆ ಇದು? ಸೊ ಅಲ್ಲ, ಇದು ಕೆಲಸ. ಆಮೇಲೆ ನಾಯಕರಾಗಬೇಕು ಅಂದ್ರೆ ನೀವು ಮನೆಯಿಂದ ದುಡ್ಡು ತಂದು ಸಮಾಜನ ಕಟ್ಟಬೇಕು. ಏನ್ ಹೇಳಿ ಅರ್ಥ ಆಯ್ತಾ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡಿರೋ ಒಂದು ಲಿಸ್ಟ್ ಇದೆ, ಏನೇನ್ ಮಾಡಿದ್ದಾರೆ ಅಂತ. ಅದು ನಿಜವಾದ ನಾಯಕರುಗಳವರು ಅಂತ ಅದ್ಭುತಗಳು ಮಾಡಿದ್ದಾರೆ ಇಡೀ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಎಲ್ಲಾ ಕಡೆನೂ ಕೂಡ.
ಓಕೆ. ಓಕೆ.
ಸೊ ಇಲ್ಲಿ ಮೀನಿಂಗ್ಲೆಸ್ ಅದು. ಯಾರು ಮನೆಯಿಂದ ತಂದು ಫ್ಲೈಓವರ್ ಕಟ್ಟಿಲ್ಲ, ಯಾರು ಮನೆಯಿಂದ ದುಡ್ಡು ತಂದು ಏನೋ ಇಡೀ ಇಂಡಿಯಾನ ಯಾರು ಕಟ್ಟಿಲ್ಲ. ಸೊ ಜನಗಳ ದುಡ್ಡು, ಜನಗಳ tax money, indirect tax money, ಒಂದು ಟೀ ಕುಡಿದ್ರು ಟ್ಯಾಕ್ಸ್ ಕಟ್ತಾರೆ, ಒಂದು ಪೆಟ್ರೋಲ್ ಹಾಕಿದ್ರೆ ಟ್ಯಾಕ್ಸ್ ಕಟ್ತಾರೆ. ಈ ದುಡ್ಡುಗಳಿಂದ ಏನು ದೇಶ ಅಭಿವೃದ್ಧಿ ಆಗ್ತಾ ಇರೋದು. ಸೊ ಅದನ್ನ ಸತ್ಯನ ಹೇಳೋಣ, ನೀವು ಬದಲಾಗಿ ಫಸ್ಟು, ನೀವು ಇದನ್ನ ನೋಡಿ ಓಟ್ ಹಾಕ್ಬೇಡಿ, ವಿಚಾರಗಳು ನೋಡಿ ಓಟ್ ಹಾಕಿ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ವಿ.
ಉತ್ತಮ ಪ್ರಜಾಕೀಯ ಪಕ್ಷ. ಪಕ್ಷ ನಿಮ್ಮದು, ಅಧಿಕಾರವೂ ನಿಮ್ಮದು. ಪ್ರಜಾಪ್ರಭುತ್ವದಲ್ಲಿ ಜನರೇ ಯಜಮಾನರು. ನಾಯಕರನ್ನು ನಂಬಿ ನಿರಾಶರಾಗಬೇಡಿ. ವಿಚಾರಕ್ಕೆ ಮತ ನೀಡಿ ನಿಮ್ಮ ಊರಿನ ಕೆಲಸ ಮಾಡುವ ಕಾರ್ಮಿಕರನ್ನು ನೇಮಿಸಿಕೊಳ್ಳಿ.